ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಾ? ರಾಕ್ಷಸರು ಅಂತ. ರಾ ಅಂದ್ರೆ ರಾವಣ.
ಎಸ್, ರಾಜ್ಯ ರಾಜಕಾರಣದಲ್ಲಿ ದರ್ಶನ್ ನಂತರ ಶಾಸಕ ಮುನಿರತ್ನ ಹೆಸರು ಬಿಸಿ ಬಿಸಿ ಚರ್ಚೆಯಲ್ಲಿದೆ. ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ಅವರೀಗ ನ್ಯಾಯಾಂಗ ಬಂಧನದಲ್ಲಿದ್ದು, ಬಿಬಿಎಂಪಿ ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಮತ್ತು ಜಾತಿ ನಿಂದನೆ ಆರೋಪದಲ್ಲಿ ಮುನಿರತ್ನ ಬಂಧನಕ್ಕೊಳಗಾಗಿದ್ದಾರೆ. ಹಾಗಾದ್ರೆ ಯಾರು ಈ ಮುನಿರತ್ನ? ಮೊದಲು ಅವರು ಏನಾಗಿದ್ರು, ನಂತರ ಅವರು ಸಿನಿಮಾ ನಿರ್ಮಾಪಕರು ಆಗಿದ್ದು ಹೇಗೆ, ರಾಜಕೀಯವಾಗಿ ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದು ಹೇಗೆ, ಇದೆಲ್ಲದರ ಕುರಿತು ಇಲ್ಲಿದೆ ಡೀಟೈಲ್ಸ್.
ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಾ? ರಾಕ್ಷಸರು ಅಂತ. ರಾ ಅಂದ್ರೆ ರಾವಣ.
ಬಿಬಿಎಂಪಿ ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಮತ್ತು ಜಾತಿ ನಿಂದನೆ ಆರೋಪದಲ್ಲಿ RR ನಗರ ಶಾಸಕ ಮುನಿರತ್ನ ಅವರನ್ನ ಮೊನ್ನೆ ಬಂಧಿಸಲಾಗಿದೆ. ಸದ್ಯ ಮುನಿರತ್ನ ಬಂಧನ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದು ರಾಜಕೀಯ ದ್ವೇಷದ್ದು ಅಂತ ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ. ಬಿಜೆಪಿಯ ಈ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟು ನೀಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ. ಅವರದ್ದೇ ಅನ್ನಲಾದ ಆಡಿಯೋ viral ಆಗಿದ್ದರಿಂದ ಮತ್ತು ಮಾಜಿ ಗುತ್ತಿಗೆದಾರ ದೂರು ಕೊಟ್ಟಿದ್ದರಿಂದ ಪೊಲೀಸರು ಅವರನ್ನ ಬಂಧಿಸಿದ್ದಾರೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಮುನಿರತ್ನ ಅವರ ಬಂಧನ ವಿಚಾರ ಏನೇ ಇರಲಿ, ಇದು ರಾಜಕೀಯ ಪ್ರೇರಿತವಾದ್ರೂ ಆಗಿರ್ಲಿ ಅಥವಾ ಆಗದೇನೆ ಇರಲಿ, ಮುನಿರತ್ನ ಅವರ ಬಂಧನ ಮಾಡಿದ್ದು ಏಕೆ ಅನ್ನೋದನ್ನ ಸಮಯ ಬಂದಾಗ ಅವರನ್ನ ಬಂಧಿಸಿದ ಪೊಲೀಸರೇ ಹೇಳ್ತಾರೆ. ನಾವಿಲ್ಲಿ ಹೇಳೋದಕ್ಕೆ ಹೊರಟಿರೋದು ಮುನಿರತ್ನ ಯಾರು ಅಂತ. ಮೊದಲು ಅವರು ಏನಾಗಿದ್ರು, ಸಿನಿಮಾ ನಿರ್ಮಾಪಕರು ಹೇಗಾದ್ರು, ರಾಜಕೀಯವಾಗಿ ಹೇಗೆ ಬೆಳೆದ್ರು ಅನ್ನೋದನ್ನ ಮಾತ್ರ. ಹೌದು, ಮುನಿರತ್ನ ಅವರು ಚಿಕ್ಕವರಾಗಿದ್ದಾಗ ಬೆಂಗಳೂರಿನ ಮಲ್ಲೇಶ್ವರಂನ ರಸ್ತೆಯೊಂದರಲ್ಲಿ ಇಡ್ಲಿ ಮಾರ್ತಾ ಇದ್ರು. ಮುನಿರತ್ನ ಚಿಕ್ಕವರಾಗಿದ್ದಾಗ ಮನೆಯಲ್ಲಿ ತುಂಬಾ ಬಡತನ ಇತ್ತಂತೆ. ಅವರೇ ಹೇಳುವಂತೆ ಕಡು ಬಡತನದಲ್ಲಿ ಬೆಳೆದಿದ್ದಾರಂತೆ ಮುನಿರತ್ನ. ಅವರ ತಂದೆ ಹೆಸರು ಸುಬ್ರಹ್ಮಣಿ ನಾಯ್ಡು. ಅಂದು ದುಡಿದರೆ ಮಾತ್ರ ಇವರ ಹೊಟ್ಟೆಗೆ ಅನ್ನವಂತೆ. ಅಷ್ಟೊಂದು ಕೆಟ್ಟ ಬಡತನವನ್ನ ಮುನಿರತ್ನ ಅವರು ನೋಡಿದ್ದಾರಂತೆ. ಮುನಿರತ್ನ ಚಿಕ್ಕವರಿದ್ದಾಗ ತಂದೆ ದುಡಿದ್ರೇನೆ ಹೊಟ್ಟೆಗೆ ಅನ್ನ ಅನ್ನುವಂತಿತ್ತು. ಹೀಗಿದ್ದ ಮುನಿರತ್ನ ಮುಂದೆ ಹೇಗೆ ಬೆಳೀತಾರೆ ಎಂದರೆ, ಅವರೇ ಹೇಳಿದಂತೆ ತಮ್ಮ 21ನೇ ವಯಸ್ಸಿಗೆ IT returns file ಮಾಡಿದ್ದಾರೆ. ಕಡು ಬಡತನದಲ್ಲಿ ಬೆಳೆದಿದ್ದ ಮುನಿರತ್ನ ಅವರು ತನ್ನ 21ನೇ ವಯಸ್ಸಿಗೆ IT returns file ಮಾಡುವಷ್ಟು ಹೇಗೆ ಬೆಳೆದ್ರು? ಇಡ್ಲಿ ಮಾರಿಯೇ ಅಷ್ಟು ಸಂಪಾದನೆ ಮಾಡಿದ್ರ ಅಥವಾ ಅದರ ಜೊತೆ ಇನ್ನೇನಾದ್ರೂ ಬಿಸ್ನೆಸ್ ಮಾಡಿ ಶ್ರೀಮಂತರಾದ್ರ ಅನ್ನೋದನ್ನ ಅವರು ಹೇಳಿರ್ಲಿಲ್ಲ. ಮುನಿರತ್ನ ಅವರು ಚಿಕ್ಕ ವಯಸ್ಸಿನಲ್ಲೇ ಬೆಂಗಳೂರಿನಲ್ಲಿ ಗುತ್ತಿಗೆದಾರರ ಸಂಪರ್ಕ ಬೆಳೆಸ್ತಾರೆ. ದೊಡ್ಡ ದೊಡ್ಡ ಗುತ್ತಿಗೆದಾರರ ಕೈ ಕೆಳಗೆ ಕೆಲಸವನ್ನ ಮಾಡ್ತಾರೆ. ನಂತರ ಅವರು ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಕೆಲಸಗಳನ್ನ ಮಾಡಿಸಲು ಆರಂಭಿಸ್ತಾರೆ. ಹೀಗೆ ಸಾಗುತ್ತಾ ಸಾಗುತ್ತಾ ಮುನಿರತ್ನ ಮುಂದೊಂದು ದಿನ ಕ್ಲಾಸ್ 1A contractor ಆಗಿ ಬೆಳೀತಾರೆ. ಮುನಿರತ್ನ ಅವರು ಕಾಂಟ್ರಾಕ್ಟರ್ ಆಗಿದ್ದಾಗಲೇ ಶ್ರೀಮಂತ ವ್ಯಕ್ತಿಯಾಗಿ ಬೆಳೆದಿದ್ರು. ಬೆಂಗಳೂರಿನಲ್ಲಿ ಗುತ್ತಿಗೆದಾರನಾಗಿ ಬೆಳೆದಿದ್ದ ಮುನಿರತ್ನ ನಂತರ ಸಿನಿಮಾ ನಿರ್ಮಾಣಕ್ಕೆ ಎಂಟ್ರಿ ಕೊಡ್ತಾರೆ.
Munirathna ಅವರು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆಂಟಿಪ್ರಿಸ್ಸೆ, ಕಂಬಾಲಹಳ್ಳಿ, ರಕ್ತ ಕಣ್ಣೀರು, ಅನಾಥರು, ಕಟಾರಿ ವೀರ ಸುರಸುಂದರಾಂಗಿ ಮತ್ತು ಕುರುಕ್ಷೇತ್ರದಂತಹ ಪ್ರಮುಖ ಚಿತ್ರಗಳನ್ನು ಮುನಿರತ್ನ ನಿರ್ಮಾಣ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕ್ಲಾಸ್ 1A contractor ಆದವರಿಗೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಪರಿಚಯ ಇದ್ದೇ ಇರುತ್ತೆ. ಹೀಗಾಗಿ ಮುನಿರತ್ನ ಅವರಿಗೂ ರಾಜಕಾರಣಿಗಳ ಸಂಪರ್ಕವಿತ್ತು. ಗುತ್ತಿಗೆದಾರ ಮತ್ತು ಸಿನಿಮಾ ನಿರ್ಮಾಪಕನಾಗಿದ್ದ ಮುನಿರತ್ನ ಅವರಿಗೆ ರಾಜಕಾರಣದತ್ತಲೂ ಒಲವು ಹೆಚ್ಚುತ್ತೆ. ಹಾಗೇನೇ ರಾಜಕೀಯ ಸಂಪರ್ಕ ಹೆಚ್ಚಿಸಿಕೊಂಡ ಮುನಿರತ್ನ ಯಶವಂತಪುರದ ಕೌನ್ಸಿಲರ್ ಆಗುವ ಮೂಲಕ ತಮ್ಮ ರಾಜಕೀಯ ಜೀವನವನ್ನು ಆರಂಭಿಸ್ತಾರೆ. ಅದರ ನಂತರದ ದಿನಗಳಲ್ಲಿ ಮುನಿರತ್ನ ಅವರಿಗೆ DKಶಿ ಸಂಪರ್ಕ ಬೆಳೆಯುತ್ತೆ. DKಶಿಗೆ ಆಪ್ತರಾಗ್ತಾರೆ. ಈ ಆತ್ಮೀಯತೆಯಿಂದ ಮುನಿರತ್ನ ಅವರಿಗೆ 2013ರಲ್ಲಿ ರಾಜರಾಜೇಶ್ವರಿ ನಗರದಿಂದ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶ ಸಿಗುತ್ತೆ. ಕಾಂಗ್ರೆಸ್ ಪಕ್ಷದಿಂದ 2013ರ ವಿಧಾನಸಭೆ ಚುನಾವಣೆಯಲ್ಲಿ RR ನಗರ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಶಾಸಕರಾಗ್ತಾರೆ. ಅದರ ನಂತರ 2018ರ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಎರಡನೇ ಗೆಲುವನ್ನ ಪಡಿತಾರೆ.
ಮೇಲ್ಗಡೆ ಹೋಗಿದಂತ ಕೆಂಪೇಗೌಡನ ಮತ್ತೆ ಇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೊಂದು ದೊಡ್ಡ ಕೋಟಿ ನಮಸ್ಕಾರಗಳನ್ನ, ಅಭಿನಂದನೆಗಳನ್ನ ಹೇಳ್ತೀನಿ.
RR ನಗರ ಕ್ಷೇತ್ರದಿಂದ ಕಾಂಗ್ರೆಸ್ ಪರವಾಗಿ 2 ಬಾರಿ ಶಾಸಕ ಆಗಿದ್ದ ಮುನಿರತ್ನ ಅವರು 2019ರಲ್ಲಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಕೊಳ್ತಾರೆ. 2018ರ ವಿಧಾನಸಭೆ ಚುನಾವಣೆ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬಂದಿರುತ್ತೆ. 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಕೆಡವುದಕ್ಕೋಸ್ಕರ ಬಿಜೆಪಿ ಆಪರೇಷನ್ ಮಾಡುತ್ತೆ. ಈ ಸಂದರ್ಭ ಕಾಂಗ್ರೆಸ್ ಮತ್ತು ಜೆಡಿಎಸ್ನಿಂದ ಒಟ್ಟು 17 ಶಾಸಕರುಗಳು ರಾಜೀನಾಮೆ ನೀಡಿ ಬಿಜೆಪಿಯನ್ನ ಸೇರ್ಪಡೆ ಆಗ್ತಾರೆ. ಹೀಗೆ ಬಿಜೆಪಿಗೆ ಸೇರ್ಪಡೆಯಾಗಿ ಸಮ್ಮಿಶ್ರ ಸರ್ಕಾರ ಬೀಳಿಸಿದವರಲ್ಲಿ ಮುನಿರತ್ನ ಅವರು ಕೂಡ ಒಬ್ರು. ಜಾತಿ ನಿಂದನೆ ಆರೋಪದಲ್ಲಿ ಈಗ ಬಂಧನವಾಗಿರುವ ಮುನಿರತ್ನ ಅವರ ಮೇಲೆ ಈ ಹಿಂದೆನೂ ಸಹ ಅನೇಕ ಕೇಸ್ಗಳು ರಿಜಿಸ್ಟರ್ ಆಗಿವೆ. ಅವರ ರಾಜಕೀಯ ಜೀವನದಲ್ಲಿ ಹತ್ತಾರು ಆರೋಪಗಳನ್ನ ಮುನಿರತ್ನ ಅವರು ಈಗಲೂ ಎದುರಿಸ್ತಾ ಇದ್ದಾರೆ. ಹಾಗೇನೇ ಈ ಹಿಂದೆ ಮುನಿರತ್ನ ಅವರ ಮೇಲೆ ಅನೇಕ ಕೇಸ್ಗಳು ರಿಜಿಸ್ಟರ್ ಆಗಿದ್ವು. ಮುನಿರತ್ನ ಒಬ್ಬ ಕಾಂಟ್ರಾಕ್ಟರ್ ಆಗಿ, ಚಿತ್ರ ನಿರ್ಮಾಪಕನಾಗಿ, ಕಾರ್ಪೊರೇಟರ್ ಆಗಿ ಮತ್ತು ರಾಜ್ಯ ರಾಜಕಾರಣದ ರಾಜಕಾರಣಿಯಾಗಿ ಹೇಗೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಇದೆಲ್ಲ ಹೊರ ಜಗತ್ತಿಗೆ ಕಾಣಿಸುತ್ತದೆ. ಆದ್ರೆ ಮುನಿರತ್ನ ಮನುಷ್ಯ ಹೇಗೆ ಅನ್ನೋದು ಮಾತ್ರ ಅವರನ್ನ ತೀರಾ ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತು. ಮುನಿರತ್ನಗೆ ಕೋಪ ಬಂದ್ರೆ ಮನುಷ್ಯನಾಗಿ ಇರೋದಿಲ್ವಂತೆ. ತುಂಬಾ ಕೆಟ್ಟ ಕೊಳಕ ಭಾಷೆ ಬಳಸಿ ಬೈಯುತ್ತಾರಂತೆ. ಈ ಕಾರಣಕ್ಕಾಗಿಯೇ ಮುನಿರತ್ನ ಈಗ ಬಂಧನಕ್ಕೊಳಗಾಗಿರೋದು. ನಿನ್ನೆ ಜಾತಿ ನಿಂದನೆ ಪ್ರಕರಣದ ವಿಚಾರಣೆ ನಡೆಸಿದ ಕೋರ್ಟ್ ಅವರನ್ನ ಮುಂದಿನ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಹೀಗಾಗಿ ಈ ತಿಂಗಳ 30ರವರೆಗೂ ಮುನಿರತ್ನ ಪರಪ್ಪನ ಅಗ್ರಹಾರದಲ್ಲೇ ಇರಬೇಕಾಗುತ್ತೆ. ಆದರೂ ಮುನಿರತ್ನ ಪರ ವಕೀಲರು ಮಧ್ಯಂತರ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿ ವಿಚಾರಣೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಾ? ಆ? ರಾಕ್ಷಸರು ಅಂತ. ರಾ ಅಂದ್ರೆ ರಾವಣ.